ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಮಾತಾ ಮರಕತಶ್ಯಾಮಾ ಮಾತಂಗಿ ಮದಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣೀಂ ಕದಂಬವನವಾಸಿನೀಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಆದಿಶಕ್ತಿಯ ಆರಾಧನೆಯನ್ನು ವರ್ಷಕ್ಕೆ 4 ನವರಾತ್ರಿಗಳಲ್ಲಿ ನಾವು ಪ್ರಧಾನವಾಗಿ ಆರಾಧನೆ ಮಾಡುತ್ತೇವೆ. ಆದರೆ ಅದರಲ್ಲಿ ಪ್ರಧಾನವಾಗಿ 2 ಜನಜನಿತವಾಗಿರುವಂಥದ್ದು. ಒಂದು ಆಶ್ವಯುಜ ಮಾಸದ ನವರಾತ್ರಿ, ಅದನ್ನೇ ಶಾರದಾ ಶರನ್ನವರಾತ್ರಿ ಅಂತ ಮಾಡ್ತೇವೆ. ಶರತ್ಕಾಲದ ನವರಾತ್ರಿ ಎಲ್ಲರಿಗೂ ತಿಳಿದಿರುವಂಥದ್ದು. ಇನ್ನು ಎರಡನೆಯದ್ದು ಚೈತ್ರ ಮಾಸದ ಪ್ರಾರಂಭದ ದಿನದಿಂದ ಆಚರಿಸುವಂಥ ನವರಾತ್ರಿ, ಇದನ್ನು ರಾಮಗರ್ಭ ನವರಾತ್ರಿ ಅಂತಲೂ ಕರೀತಾರೆ. ಇದು ಬಹುಪಾಲು ಎಲ್ಲರಿಗೂ ತಿಳಿದಿರುವಂಥದ್ದು. ಇದನ್ನು ಹೊರತುಪಡಿಸಿ ಮೂರನೆಯದ್ದು ಆಷಾಢ ಮಾಸದ ನವರಾತ್ರಿ, ಮೊದಲನೆಯ ದಿನದಿಂದ ನವಮಿಯ ತನಕ ವಾರಾಹಿ ನವರಾತ್ರಿ ಅಂತ ಆಚರಣೆ ಮಾಡ್ತಾರೆ. ಇನ್ನು ನಾಲ್ಕನೆಯದು ಮಾಘ ಮಾಸದ ಮೊದಲನೆಯ ದಿನದಿಂದ ನವಮಿಯ ತನಕ ಶ್ಯಾಮಲಾ ನವರಾತ್ರಿ ಅಂತ ಆಚರಣೆ ಮಾಡ್ತಾರೆ. ಇದನ್ನು ಗುಪ್ತ ನವರಾತ್ರಿ, ಶಿಶಿರ ನವರಾತ್ರಿ ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ. ಹಾಗಾದರೆ ಈ ಶ್ಯಾಮಲಾದೇವಿ ಅಂದರೆ ಯಾರು? ಯಾರು ಅಂತಂದರೆ ದಶಮಹಾವಿದ್ಯೆಯಲ್ಲಿನ ಒಬ್ಬ ಪ್ರಧಾನ ದೇವತೆ. ಕಾಳಿ, ತಾರಾ, ತ್ರಿಪುರ ಸುಂದರಿ, ಛಿನ್ನಮಸ್ತ, ಬಗಳಾಮುಖಿ, ಧೂಮಾವತಿ, ಮಾತಂಗಿ, ಭೈರವಿ, ಕಮಲಾತ್ಮಿಕ ಹಾಗೂ ಭುವನೇಶ್ವರಿ ಅನ್ನುವಂತಹ ದಶಮಹಾವಿದ್ಯಾ ಸ್ವರೂಪ ದೇವಿಯರಿದ್ದಾರೆ. ಇವರೆಲ್ಲರೂ ಸಹ ಆ ಆದಿಶಕ್ತಿಯ ಮೂಲ ಸ್ವರೂಪರೇ ಆಗಿದ್ದಾರೆ ಅಂತ. ಆ ದೇವಿಗಿಂತಲೂ ಇವರು ಯಾರೂ ಭಿನ್ನರಲ್ಲ ಅಂತ. ಮತ್ತೆ ಈ ದಶಮಹಾವಿದ್ಯೆಯ ಪ್ರತಿಯೊಂದು ದೇವತೆಗೆ 10 ವಿದ್ಯೆಗಳಿಗೆ ಶಾಸ್ತ್ರೀಯವಾದಂಥ ಪ್ರತ್ಯೇಕವಾದಂಥ ಆಚರಣ ವಿಧಿವಿಧಾನಗಳು ಇದ್ದಾವೆ. ಮಂತ್ರಗಳು, ಯಂತ್ರಗಳು, ತಂತ್ರಗಳು, ಉಪಾಸನಾ ಮಾರ್ಗ ಇದೆಲ್ಲ ಬೇರೆ ಬೇರೆ ರೀತಿಯಲ್ಲಿದೆ. ಇದನ್ನು ಕೆಲವರು ವಾಮಾಚಾರದಲ್ಲೂ ಮಾಡ್ತಾರೆ, ಕೆಲವರು ದಕ್ಷಿಣಾಚಾರ ಪದ್ಧತಿಯಲ್ಲಿಯೂ ಮಾಡ್ತಾರೆ. ಈ ದಶಮಹಾವಿದ್ಯೆ ನಮ್ಮ ಭಾಗಗಳಲ್ಲಿ ಹೆಚ್ಚು ವ್ಯಾಪಿಸಿಲ್ಲ, ಪ್ರಸಿದ್ಧಿಯಾಗಲಿಲ್ಲ. ಆದರೆ ಅಸ್ಸಾಂ, ಬೆಂಗಾಳಿ, ಒಡಿಸ್ಸಾ, ಮಧ್ಯಪ್ರದೇಶ, ಹಿಮಾಲಯ ಈ ಪ್ರಾಂತ್ಯಗಳಲ್ಲಿ ಈ ದಶಮಹಾವಿದ್ಯೆಯ ಆರಾಧನೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಅದರಲ್ಲೂ ಸಹ ಅಸ್ಸಾಂ ಕಾಮಾಖ್ಯ ಮಹಾಕ್ಷೇತ್ರ, ಮಹಾಪೀಠ ಅದು. ಈ ಪೀಠದಲ್ಲಿ ದಶಮಹಾವಿದ್ಯೆಯ ಮೂಲ ಸ್ಥಾನವಿದೆ ಎನ್ನುವಂಥ ವಿಚಾರವನ್ನು ಹೇಳ್ತಾರೆ. ಮತ್ತು ಇಲ್ಲಿಯೂ ಸಹ ವಾಮಾಚಾರದ ಆಚರಣೆಯೂ ಇದೆ, ಸಮಯಾಚಾರ ಪದ್ಧತಿಯ ಆಚರಣೆಯೂ ಇದೆ ಅಂತ.
ಆದರೆ ಮತ್ತೆ ಹೇಳುವುದಾದರೆ, ನಮ್ಮ ದಕ್ಷಿಣಾದಿಯಲ್ಲಿ ಈ ದಶಮಹಾವಿದ್ಯೆಯಲ್ಲಿ ಆರಾಧಿಸುವ ಪ್ರಧಾನ ದೇವತೆ ಅಂದರೆ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿ. ಶ್ರೀವಿದ್ಯಾ ಸಂಪ್ರದಾಯದಲ್ಲಿ ಶ್ರೀಲಲಿತೆಯ ಅಂಗದೇವತೆ ಈ ಶ್ಯಾಮಲಾದೇವಿ ಅಂತ ಹೇಳಿದ್ದಾರೆ. ಈಗ ನಾವು ಹೇಳಿದಂತಹ ಈ 10 ಮಹಾವಿದ್ಯೆಗಳಲ್ಲಿ ಏಳನೆಯದ್ದಾದ ಮಾತಂಗಿ ಸ್ವರೂಪಳೇ ಶ್ಯಾಮಲಾದೇವಿ ಅಂತ. ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ ಎನ್ನುವಂಥ ಸ್ತೋತ್ರವನ್ನು ಈ ಶ್ಯಾಮಲಾದೇವಿಗೆ ಮಹಾಕವಿ ಕಾಳಿದಾಸ ಮಾಡಿದ್ದು. ಲಲಿತಾದೇವಿಯು ಸಂಕಲ್ಪ ಶಕ್ತಿ, ಅಂದರೆ ಇಚ್ಛಾಶಕ್ತಿ ಅಂತ ಅನಿಸಿದರೆ ಆಕೆಯಿಂದ ಬಂದಂಥ ಜ್ಞಾನಾಧಿದೇವತೆ, ಜ್ಞಾನಶಕ್ತಿಯೇ ಶ್ಯಾಮಲಾದೇವಿ ಅಂತ. ಇನ್ನು ಲಲಿತೆಯಿಂದ ಹೊರಬಂದ ಕ್ರಿಯಾಶಕ್ತಿಯೇ ವಾರಾಹಿದೇವಿ ಅಂತ. ಇವಳನ್ನು ದಂಡನಾಯಿಕ ಅಂತ ಕರೀತಾರೆ. ಅದಕ್ಕೆ ಒಂದು ಸ್ತೋತ್ರ ಇದೆ. ಭಜೇ ಶ್ರೀಚಕ್ರ ಮಧ್ಯಸ್ಥಾಂ ದಕ್ಷಿಣೋತ್ತರಯೋ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ ಅನ್ನುವಂಥ ಈ ಪ್ರಧಾನವಾದಂಥ ಸ್ತೋತ್ರದಲ್ಲಿ ನಾವು ಲಲಿತಾದೇವಿಯನ್ನು, ಶ್ಯಾಮಲಾದೇವಿಯನ್ನ, ವಾರ್ತಾಳಿ ಅನಿಸಿದಂಥ ವಾರಾಹಿದೇವಿಯನ್ನ ನಮಸ್ಕಾರ ಮಾಡ್ತೇವೆ ಅಂತ, ಭಜನೆ ಮಾಡ್ತೇವೆ, ಸ್ತೋತ್ರ ಮಾಡ್ತೇವೆ ಅಂತ. ಇದರಲ್ಲಿ ಶ್ಯಾಮಲಾದೇವಿಯ ಚಿಂತನೆಯನ್ನ ಲಲಿತೋಪಾಖ್ಯಾನ ಹಾಗೂ ಲಲಿತಾ ಸಹಸ್ರನಾಮದಲ್ಲಿ ನಾವು ಅನೇಕ ಕಡೆ ಪ್ರಸ್ತಾವ ಮಾಡಿದ್ದನ್ನು ನೋಡಬಹುದು. ಈ ಶ್ಯಾಮಲಾದೇವಿ ಲಲಿತಾದೇವಿಯ ಮಂತ್ರಿಣಿಯಾಗಿದ್ದಾಳೆ. ಯಾವಾಗ ಭಂಡಾಸುರನ ವಧೆಗಾಗಿ ಶ್ರೀಲಲಿತೆಯು ಶಿವನು ಮಾಡಿದ ಮಹಾಯಾಗದಿಂದ ಚಿದಗ್ನಿಕುಂಡದಿಂದ ಆವಿರ್ಭವಿಸಿದಳೋ ಆಗ ದೇವತೆಗಳು ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾರೆ. ಭಂಡಾಸುರನ ಹಾವಳಿಯಿಂದಾಗಿ ತಮಗೆ ಏನೆಲ್ಲ ತೊಂದರೆಯಾಯಿತು ಅಂತ ಕೇಳ್ಕೊಳ್ತಾರೆ, ಹೇಳ್ತಾರೆ, ಮಾ ನಮಗಿಷ್ಟೆಲ್ಲ ತೊಂದರೆಯಾಗಿದೆ ಈ ರಾಕ್ಷಸನ ಬಾಧೆ ಅಂತ ಹೇಳಿ. ಆಗ ಆ ಲಲಿತೆಯು ದುಷ್ಟನ ಅನೇಕ ಅವಿದ್ಯಾ ಪರಿವಾರವನ್ನು ಕಂಡು ತಾನೂ ಸಹ ಏಕವಾಗಿದ್ದವಳು ಅನೇಕಳಾಗುತ್ತಾಳೆ ಅಂತ. ಲಲಿತಾ ಸಹಸ್ರನಾಮದಲ್ಲಿ ನಾವು ಆಕೆಯಿಂದ ಯಾವ ಯಾವ ದೇವಿಯರು ಬಂದರು ಅನ್ನುವುದನ್ನು ನೋಡ್ತೇವೆ. ಅದರಲ್ಲಿ ಪ್ರಧಾನವಾಗಿ ಒಂದಷ್ಟನ್ನು ನೋಡುವುದಾದರೆ, ಸಂಪತ್ಕರಿ ಸಮಾರೂಢ ಸಿಂಧುರವ್ರಜ ಸೇವಿತ. ಸಂಪತ್ಕರಿ ಅನ್ನುವ ದೇವಿಯು ಆ ಲಲಿತೆಯ ಅಂಕುಶದಿಂದ ಆವಿರ್ಭವಿಸಿದಳು. ಅದಾದ ಮೇಲೆ ಪಾಶದಿಂದ ಅಶ್ವಾರೂಢ ಎಂಬ ದೇವಿ ಆವಿರ್ಭವಿಸಿದಳು.
ಅದಾದ ಮೇಲೆ ಮತ್ತೊಂದು ಪ್ರಧಾನ ಶಕ್ತಿ ದೇವತೆ ಹೊರಗಡೆ ಬರ್ತಾಳೆ ಲಲಿತೆಯಿಂದ. ಆಕೆಯನ್ನ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ. ಆ ವಾರಾಹಿ ದೇವಿಯ ಆವಿರ್ಭಾವದ ವಿಚಾರವನ್ನು ಈ ಸಾಲಿನಲ್ಲಿ ಹೇಳಿದ್ದಾರೆ. ಇನ್ನು ಮತ್ತೊಬ್ಬ ಪ್ರಧಾನ ದೇವತೆ ಅವಳೇ ಶ್ಯಾಮಲಾದೇವಿ ಅಂತ. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಅನ್ನುವ ನಾಮದ ಮೂಲಕ ಈ ಲಲಿತಾ ದೇವಿಯಿಂದ ಆವಿರ್ಭವಿಸಿ ಬಂದ ಶ್ಯಾಮಲಾದೇವಿಯನ್ನ, ಮಾತಂಗಿಯನ್ನ ಹೇಳ್ತಾ ಇದ್ದಾರೆ. ಈ ದೇವಿಯನ್ನ ರಾಜಶ್ಯಾಮಲ, ಲಘುಶ್ಯಾಮಲ ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ. ಹೀಗೆ ಹೊರಬಂದ ಜ್ಞಾನಾಧಿದೇವತೆಯಾದಂಥ ಶ್ಯಾಮಲೆಯನ್ನು ಕರೆದು ಲಲಿತಾದೇವಿ ತನ್ನ ಉಂಗುರವನ್ನ ಆ ತಾಯಿಯ ಬೆರಳಿಗೆ ತೊಡಿಸುತ್ತಾ ಒಂದು ಜವಾಬ್ದಾರಿಯನ್ನು ಕೊಟ್ಟಳಂತೆ. ಇನ್ನು ಮುಂದೆ ನನ್ನ ಸೇನೆಗೆ ನೀನು ಮಂತ್ರಿಣಿಯಾಗಿರು, ನನ್ನ ರಾಜ್ಯಕ್ಕೆ ನೀನು ಮಂತ್ರಿಣಿಯಾಗಿರು ಅಂತ. ಅದಕ್ಕಾಗಿ ಲಲಿತಾ ಸಹಸ್ರನಾಮದಲ್ಲಿ ಒಂದು ನಾಮ ಮಂತ್ರಿಣಿ ನ್ಯಸ್ತರಾಜ್ಯಧೂಹು ಅಂತ. ಹೀಗೆ ಆವಿರ್ಭವಿಸಿ ಬಂದ ಶ್ಯಾಮಲಾ ದೇವಿಗೆ ತನ್ನ ಶ್ರೀಚಕ್ರದಿಂದಲೇ ಒಂದು ರಥವನ್ನು ತಾನು ಕೊಟ್ಟಳಂತೆ. ಆ ಚಕ್ರಕ್ಕೆ ಒಂದು ಹೆಸರು ಗೇಯ ಚಕ್ರ ಅಂತ. ಅದಕ್ಕಾಗಿ ಹೇಳ್ತಾರೆ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಈ ಗೇಯ ಚಕ್ರವು 7 ಆವರಣಗಳಿಂದ ಕೂಡಿರುವಂಥದ್ದು. ಇನ್ನು ಈ ರಥದ ಸಾರಥಿ ಯಾರಪ್ಪ ಅಂದರೆ ಹಸಂತಿಕ ಅಂತ. ಯಾವಾಗಲೂ ಹಸನ್ಮುಖವಾಗಿರ್ತಾಳೆ ಆ ಮಹಾತಾಯಿ ಅಂತ. ಇಲ್ಲಿ ಗೇಯ ಅಂತಂದ್ರೆ ನಾದ ಅಂತ ಅರ್ಥ. ನಾದವನ್ನು ಹೊರಹೊಮ್ಮಿಸುವಂಥ ರಥ. ಯಾವ ನಾದ ಅಂತಂದರೆ ಸಪ್ತಸ್ವರಗಳು, ಹಾಗೆಯೇ ವೇದ ಮಂತ್ರಗಳು ಅನ್ನುವಂಥ ನಾದ ಈ ರಥದಿಂದ ಹೊರಡ್ತಾ ಇರುತ್ತೆ. ಹಾಗಾಗಿ ಗೇಯ ಅಂತ. ಗೇಯ ಅಂದರೆ ಹಾಡುವುದು ಅಂತ. ಹೀಗಾಗಿ ಸಂಗೀತ, ಸಾಹಿತ್ಯ ಹಾಗೂ ಎಲ್ಲ ವಿಧದ ಕಲಾ ಪ್ರಕಾರಗಳಲ್ಲಿ ನಮಗೆ ಸಿದ್ಧಿಯಾಗಬೇಕಾದರೆ ಶ್ಯಾಮಲಾದೇವಿಯ ಅನುಗ್ರಹ ನಮಗೆ ಇರಬೇಕು ಅಂತ. ಇದಕ್ಕೆ ಸಂಕೇತವಾಗಿ ಆಕೆ ತನ್ನ ಕೈಗಳಲ್ಲಿ ಮಾಣಿಕ್ಯ ವೀಣೆಯನ್ನ ಮೀಟ್ತಾ ಇರ್ತಾಳೆ. ಮಾಣಿಕ್ಯ ವೀಣಾಂ ಉಪಲಾಲಯಂತೇಂ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ ಅಂತ ಹೇಳಿ ಮೊಟ್ಟ ಮೊದಲು ದರ್ಶನ ಮಾಡಿದ್ದು ಈ ಸ್ವರೂಪವನ್ನ ಆ ಮಹಾಕವಿ ಕಾಳಿದಾಸ. ಇನ್ನು ಸಾಹಿತ್ಯ ಅಥವಾ ಅಕ್ಷರಕ್ಕೆ ಸಂಬಂಧಿಸಿದಂತೆ ಹೇಳುವುದಾದರೆ ಆಕೆಯ ಕೈನಲ್ಲಿ ಒಂದು ಶುಕ ಕುಳಿತಿರುವುದನ್ನು ನಾವು ನೋಡಬಹುದು. ಆ ಶುಕವೇ ಮಾತಿನ ಸಕಲ ವಿಧವಾದ ವಿದ್ಯಾ ಸಾಹಿತ್ಯಗಳಿಗೆ ಸಂಕೇತ ಅಂತ ಹೇಳ್ತಾರೆ.
ಕರವಿಧುತ ಕೀರ ಶಾಪಕ ಕಲನಿರತ ವ್ಯಕ್ತ ಸಕಲ ನಿಗಮಾರ್ಥ ಅಂತ ಹೇಳ್ತಾರೆ. ಈ ಶ್ಯಾಮಲಾದೇವಿ, ಈ ಮಾತಂಗಿಯನ್ನ ಮತಂಗ ಮಹರ್ಷಿಗಳು ಅನೇಕ ಕಾಲ ತಪಸ್ಸನ್ನು ಮಾಡಿ ಒಲಿಸಿಕೊಂಡರು. ಆ ಮತಂಗ ಮಹರ್ಷಿಗಳಿಗೆ ಆಕೆ ಮಗಳಾಗಿ ಅವತರಿಸಿದ್ದಾಳೆ ಎನ್ನುವಂಥ ಪುರಾಣ ಕಥೆಗಳು ನಮಗೆ ಹೇಳುತ್ತೆ. ಹೀಗೆ ಅವತರಿಸಿ ಬಂದ ಈ ದೇವಿಯನ್ನ ಲಘುಶ್ಯಾಮಲ ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ. ಈ ಶ್ಯಾಮಲಾ ಉಪಾಸನೆಯಿಂದ ನಮಗೆ ಜ್ಞಾನವು ಸಿದ್ಧಿಯಾಗತ್ತೆ, ಮೇಧಾಶಕ್ತಿ ವೃದ್ಧಿಯಾಗತ್ತೆ, ವಾಕುಗಳು ಉತ್ತಮವಾದಂಥ ವಾಕುಗಳು ನಮ್ಮಿಂದ ಹೊರಡುತ್ತೆ, ಸಾಹಿತ್ಯ ಸಿದ್ಧಿಯಾಗತ್ತೆ. ಇನ್ನು ಸಪ್ತಸ್ವರಗಳ ಅಧಿದೇವತೆಯಾದ ಈ ಶ್ಯಾಮಲೆಯ ಒಂದು ಅನುಗ್ರಹದಿಂದ ಸಂಗೀತವೂ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಸರಿಗಮ ಪದ ನಿರತಾಂ ತಾಂ ವೀಣಾ ಸಂಕ್ರಾಂತಕಾಂತಹಸ್ತಾಂ ತಾಂ ಶಾಂತಾಂ ಮೃದುಲ ಸ್ವಾಂತಾಂ ಕುಚಭರತಾಂ ತಾಂ ನಮಾಮಿ ಶಿವಕಾಂತಾಂ ಅಂತ ಹೇಳಿ ಸ್ಮರಣೆ ಮಾಡ್ತಾರೆ ಆ ದೇವಿಯನ್ನ. ಈ ಶ್ಯಾಮಲಾ ಸ್ವರೂಪವೇ ಮಧುರೆಯ ಮೀನಾಕ್ಷಿ ಅನ್ನುವಂಥದ್ದು ಭಕ್ತರ ನಂಬಿಕೆ. ಇಂತಹ ವಿದ್ಯಾಧಿದೇವತೆಯಾದಂಥ ಶ್ಯಾಮಲೆಯ 16 ನಾಮಗಳು ವಿಶೇಷವಾಗಿ ದೇವತೆಗಳು ಸ್ತೋತ್ರ ಮಾಡಿದ್ದಾರೆ ಅಂತ ಲಲಿತೋಪಾಖ್ಯಾನದಲ್ಲಿ ವರ್ಣನೆ ಮಾಡಿದ್ದಾರೆ. ಹಾಗಾಗಿ ದೇವತೆಗಳು ಮಾಡಿದಂಥ ಈ 16 ನಾಮಗಳನ್ನು ನಾವು ಹೇಳಿ ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ, ಶ್ರೀ ಸಂಗೀತ ಯೋಗಿನ್ಯೈ ನಮಃ, ಶ್ರೀ ಶ್ಯಾಮಾಯೈ ನಮಃ, ಶ್ರೀ ಶ್ಯಾಮಲಾಯೈ ನಮಃ, ಶ್ರೀ ಮಂತ್ರನಾಯಿಕಾಯೈ ನಮಃ, ಶ್ರೀ ಮಂತ್ರಿಣ್ಯೈ ನಮಃ, ಶ್ರೀ ಸಚಿವೇಶಾನ್ಯೈ ನಮಃ, ಶ್ರೀ ಪ್ರಧಾನ್ಯೇಷ್ಯೈ ನಮಃ, ಶ್ರೀ ಶುಕಪ್ರಿಯಾಯೈ ನಮಃ, ಶ್ರೀ ವೀಣಾವತೈ ನಮಃ, ಶ್ರೀ ವೈಣಿಕ್ಯೈ ನಮಃ, ಶ್ರೀ ಮುದ್ರಿಣ್ಯೈ ನಮಃ, ಶ್ರೀ ಪ್ರಿಯಕತ್ ಪ್ರಿಯಾಯೈ ನಮಃ, ಶ್ರೀ ನೀಪಪ್ರಿಯಾಯೈ ನಮಃ, ಶ್ರೀ ಕದಂಬೇಶ್ಯೈ ನಮಃ, ಶ್ರೀ ಕದಂಬವಾಸಿನ್ಯೈ ನಮಃ, ಶ್ರೀ ಸದಾಪದಾಯೈ ನಮಃ. ಹೀಗೆ 16 ನಾಮಗಳಿಂದ ದೇವತೆಗಳು ಆ ಅಮ್ಮನ ವಿಭೂತಿಯನ್ನ ವರ್ಣನೆ ಮಾಡಿದ್ದಾರೆ. ಮಂತ್ರಿಣ್ಯಂಬಾ ವಿರಚಿತ ವಿಶುಕ್ರವಧತೋಷಿತ, ವಿಶುಕ್ರ ಅನ್ನುವಂಥ ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ. ವಿಷಂಗಪ್ರಾಣಹರಣ ವಾರಾಹಿ ವೀರ್ಯನಂದಿತ, ವಿಷಂಗ ಅನ್ನುವಂಥ ದುಷ್ಟನನ್ನ ವಾರಾಹಿ ದೇವಿಯು ಸಂಹಾರ ಮಾಡ್ತಾಳೆ ಎನ್ನುವಂಥ ವಿವರಣೆಯನ್ನ ಆಖ್ಯಾನ ಲಲಿತಾ ಸಹಸ್ರನಾಮ ಮಾಡಿದೆ. ಹೀಗೆ ಈ ಶ್ಯಾಮಲಾದೇವಿಯು ದುಷ್ಟರನ್ನೂ ಸಂಹಾರ ಮಾಡ್ತಾಳೆ, ಅದೇ ಸಮಯದಲ್ಲಿ ಭಕ್ತರಿಗೆ ಪ್ರಾರ್ಥನೆ ಮಾಡಿದವರಿಗೆ ಜ್ಞಾನವನ್ನು ಪ್ರದಾನ ಮಾಡುತ್ತಾಳೆ. ಈ ಮಾಘ ಮಾಸದ ಮೊದಲನ ದಿನದಿಂದ ಹಿಡಿದು ನವಮಿಯ ತನಕ ದೀಕ್ಷಾಬದ್ಧರಾಗಿ ಆ ಮಾತಂಗಿಯ ನವರಾತ್ರಿಯ ಆಚರಣೆಯನ್ನು ಮಾಡಿದವರಿಗೆ ಅಂತರಂಗ ಬಹಿರಂಗ ಶತ್ರುಗಳನ್ನು ನಾಶ ಮಾಡುವುದರ ಜೊತೆ ಜೊತೆಗೆ ನಮಗೆ ಉತ್ತಮವಾದ ಜ್ಞಾನವನ್ನು ನೀಡುವಂಥ ದೇವಿಯವಳಾಗಿದ್ದಾಳೆ. ಈ ನವರಾತ್ರಿ ಸಂದರ್ಭದಲ್ಲಿ ಈಗಾಗಲೇ ಹೇಳಿದಂತೆ ಲಲಿತಾ ಸಹಸ್ರನಾಮ, ಶ್ಯಾಮಲಾ ದಂಡಕಗಳನ್ನು ಹೇಳುವಂಥದ್ದು. ಅದು ಬಾರದೇ ಹೋದರೆ ಈಗಾಗಲೇ ಹೇಳಿದಂತೆ 16 ಶ್ರೀನಾಮಗಳನ್ನು ಭಕ್ತಿಯಿಂದ ಪಠಣೆ ಮಾಡುವಂಥದ್ದು. ಮತ್ತು ಈ ನವರಾತ್ರಿಯಲ್ಲಿ ಶ್ಯಾಮಲಾದೇವಿಗೆ ವಿಶೇಷವಾಗಿ ಪೂಜೆ ಮಾಡುವಾಗ ಪಾಯಸಾನ್ನವನ್ನು ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಈ ದೀಕ್ಷೆಯನ್ನು ಸ್ವೀಕರಿಸಿದಂಥ ಮಹಾತ್ಮರು ಸಾತ್ವಿಕವಾದ ಆಹಾರವನ್ನು ಭುಂಜಿಸಬೇಕು, ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು, ಮತ್ತು ಸದಾಚಾರಿಯಾಗಿರಬೇಕು, ಉತ್ತಮವಾದ ಮಾತುಗಳನ್ನೇ ಆಡಬೇಕು, ಕೋಪ ಮಾಡಿಕೊಳ್ಳಬಾರದು. ಹಾಗೆ ಉಭಯ ಸಂಧ್ಯಾಕಾಲಗಳಲ್ಲಿ ದೇವಿಯ ಆರಾಧನೆಯಲ್ಲೇ ನಿರತರಾಗಿರಬೇಕು. ಹೀಗೆ 8 ದಿನಗಳನ್ನು ಆಚರಿಸಿ 9ನೇ ದಿನ ವಿಶೇಷವಾಗಿ ಆ ಶ್ಯಾಮಲಾದೇವಿಯನ್ನು, ಲಲಿತೆಯನ್ನು, ವಾರಾಹಿಯನ್ನು ಪ್ರಾರ್ಥನೆ ಮಾಡಿ ಪೂಜಿಸಿ ವಿಶೇಷ ಭಕ್ಷ್ಯಭೋಜ್ಯಗಳಿಂದ ನೈವೇದ್ಯ ಮಾಡಿ, ಸಾಧ್ಯವಾದರೆ 5 ಜನ ಅಥವಾ 7 ಅಥವಾ 9 ಮುತ್ತೈದರೆಯನ್ನು ಕರೆದು ಹರಿಶಿಣ ಕುಂಕುಮಗಳನ್ನು ಕೊಟ್ಟು, ಸಾಧ್ಯವಾದರೆ ಅವರಿಗೆ ಭೋಜನ ಅಥವಾ ಇಲ್ಲದೆ ಹೋದರೆ ವಿಶೇಷವಾದ ತಾಂಬೂಲಗಳನ್ನು ದಕ್ಷಿಣಗಳ ಸಹಿತವಾಗಿ ಕೊಟ್ಟು ನಮಸ್ಕಾರ ಮಾಡುವುದರಿಂದ ದೇವಿಗೆ ಪ್ರೀತಿಯಾಗತ್ತೆ. ಅದರ ಜೊತೆಗೆ ಶ್ರೋತ್ರಿಯ ವಿಪ್ರರಿಗೆ ಯಥಾಶಕ್ತಿ ತಾಂಬೂಲಾದಿ ದಕ್ಷಿಣೆಯನ್ನು ಕೊಡುವಂಥದ್ದು, ನಮಸ್ಕಾರ ಮಾಡುವಂಥದ್ದು, ಗೋವನ್ನು ಪೂಜಿಸಿ ಗೋಗ್ರಾಸವನ್ನು ಕೊಡುವಂಥದ್ದು ಶ್ಯಾಮಲೆಯ ಅನುಗ್ರಹಕ್ಕೆ ಪಾತ್ರವಾಗುತ್ತೆ. ಸಾಧ್ಯವಾದರೆ ಯಾವುದಾದರೂ ಅನಾಥ ಮಕ್ಕಳಿಗೆ ನಾವು ಅವರ ವಿದ್ಯೆಗೆ ಏನಾದರೂ ಒಂದು ದಾರಿ ಮಾಡಿಕೊಟ್ರೆ ಅದು ಒಂದು ವಿಶೇಷವಾದಂಥ ಅನುಗ್ರಹವಾಗುತ್ತೆ ದೇವಿಯಿಂದ ನಮಗೆ. ಹೀಗೆ ಶ್ಯಾಮಲಾದೇವಿಯ ನವರಾತ್ರಿಯನ್ನು ಆಚರಣೆ ಮಾಡಿದಂಥ ಸಮಸ್ತರಿಗೂ ಸಹ ಲಲಿತೆಯ ಅನುಗ್ರಹ, ಶ್ಯಾಮಲಾದೇವಿಯ ಅನುಗ್ರಹ, ವಾರಾಹಿ ದೇವಿಯ ಅನುಗ್ರಹವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಜಯ ಮಾತಂಗತನಯೇ, ಜಯ ನೀಲೋತ್ಪಲಜ್ಜುತೆ, ಜಯ ಸಂಗೀತ ರಸಿಕೆ, ಜಯ ಲೀಲಾಶುಕಪ್ರಿಯೇ.